Good evening sir.
ಏಯ್, ಇಲ್ಲಿ ಬಾಯಿಲೆ. ಏನು ಒಳಗಡೆ ಶೂಟಿಂಗ್ ನಡೀತಾ ಇದೆ? ನಾನು ಇಲ್ದಲೆ ಯಾವ್ದಾದ್ರು ಶಾರ್ಟ್ ತೆಗೆದಿದ್ದಾರ ಡೈರೆಕ್ಟ್ರು?
ನೀವೇ ಇಲ್ದಂಗೆ ಸಿನಿಮಾ ತೆಗಿತಾ ಇದ್ದಾರೆ.
ಏನೋ ಸಿನಿಮಾನೇ ತೆಗಿತಾರಾ? ಏಯ್, ನಾನೇ ಕಣೋ ಈ ಸಿನಿಮಾ ಹೀರೋ.
<laughs> ಅದೆಲ್ಲ ಬೆಳಿಗ್ಗೆ ಸರ್, ಈಗ ಕತೆನೇ ಬದಲಾಗೋಯ್ತು.
ಏನೋ ಹೇಳ್ತಾ ಇದ್ದೆ ನೀನು?
ಹೀರೋನೇ ಬದಲಾಯಿಸ್ಬಿಟ್ರು.
ಆ Scene 1 take 1.
ಹಾ, ನಮ್ ತಾತ ಕುರಿ ಸಾಕ್ತಾ, ಕೋಳಿ ಸಾಕ್ತಾ, ಮೇಕೆ ಸಾಕ್ತಾ, ಆದ್ರೆ ಬಾತ್ ಕೋಳಿ ಮಾತ್ರ ಸಾಕ್ಲಿಲ್ಲ. ಆದ್ರೆ ಅವನು ಸಾಕಿದ ನನ್ನನ್ ಮಾತ್ರ ಇದೇಗಿದೆ.
Cut cut. Cigarette ನಿಂದ ಸ್ಟೈಲ್ ಆಗಿ ಬಾಯಲ್ಲಿ ಹಾಕೊಂಡ್ಬಿಟ್ರೆ ಸೂಪರ್ ಸ್ಟಾರ್ ಆಗ್ಬಿಡ್ತೀಯಾ? 1000 ಜನ ಸ್ಟಾರ್ಗಳು ಬಂದ್ರು ಅವರೇ ಕಣಪ್ಪ ಸೂಪರ್ ಸ್ಟಾರು. ಬೇರೆ ತರ ಮಾತಾಡಪ್ಪ.
Take 2.
ಅಡ್ಗೆ, ಇದೊಂದು ಕಪ್ಪು ಚರಿತ್ರೆ. ನಮ್ ತಾತ ಕೋಳಿ ಸಾಕ್ತಾ, ಕುರಿ ಸಾಕ್ದ, ಮೇಕೆ ಸಾಕ್ದ, ಆದ್ರೆ ಬಾತ್ಕೋಳಿನ್ ಮಾತ್ರ ಸಾಕ್ಲಿಲ್ಲ. ಯಾಕೊತ್ತಾ? ನಾನೊಬ್ಬ ಏಕಾಂಗಿ ಅಲ್ಲ, ನನ್ನ ಹಿಂದೆ ನಿಂತಿರೋ ಒಂದು ದೊಡ್ಡ ಗುಂಪೇ ಇದೆ. ಅದೇ
ಅವಾಗ ಸೂಪರ್ ಸ್ಟಾರು, ಇವಾಗ ಅಲ್ಟಿಮೇಟ್ ಸ್ಟಾರಾ? ನೀನ್ ಒಂದ್ ಸ್ಟಾರ್ನು ಬಿಡಲ್ವಾ? ಬೇರೆ ಏನಾದ್ರೂ ಹೊಸದಾಗಿ ಟ್ರೈ ಮಾಡಪ್ಪ.
Take 3.
ಸುಂದ್ರಿ, ನಮ್ ತಾತ ಇಂಡಿಯಾದಲ್ಲಿ ಇರ್ಬೇಕಾದ್ರೆ ಕುರಿ ಸಾಕಿದ್ರು, ಮೇಕೆ ಸಾಕಿದ್ರು, ಕೋಳಿನೂ ಸಾಕಿದ್ರು, ಆದ್ರೆ ಬಾತ್ಕೋಳಿ ಮಾತ್ರ ಸಾಕ್ಲಿಲ್ಲ. ಅದ್ಯಾಕೊತ್ತಾ? ಪಾಕಿಸ್ತಾನದ ಭಯೋತ್ಪಾದಕರು ಸುಟ್ಟು ಬಿಡ್ತಾರೆ ಅಂತ.
ಯೋ, ಅವ್ರು ನಡ್ಸೋದ್ರಲ್ಲಿ ದೇವ್ರು ಕಣಪ್ಪ. ನೀನ್ ಜೂನಿಯರ್ ಆರ್ಟಿಸ್ಟ್ ಸಂಘದಲ್ಲಿ ಮೆಂಬರು ಆಗಿಲ್ಲ. ನಿನ್ ಮೆಂಬರ್ ಆದ್ರೇನೆ ನಾನು ಸಿನಿಮಾದಲ್ಲಿ ನಡ್ಸೋದಕ್ಕಾಗೋದು. ಇಲ್ಲಿ ನೋಡು, ನೀನ್ ಯಾರ್ದು ಸ್ಟೈಲ್ ಫಾಲೋ ಮಾಡ್ದೆ ನಿಂದೆ ಅಂತ ಒಂದ್ ಸ್ಟೈಲು ರಿಜಿಸ್ಟರ್ ಆಗಕ್ಕೆ ಈ ಸಿನಿಮಾ ರಂಗದಲ್ಲಿ 25-30 ವರ್ಷದ ಮೇಲೆ ನಿಂತ್ಕೊಳಕ್ಕಾಗೋದು. ಅರ್ಥ ಆಯ್ತಾ? ಹಾ, start camera, action.
ಏನಮ್ಮ ಸುಂದ್ರಿ, ಇಲ್ಲಿ ಕೇಳು ಕೇಳು ಕೇಳು. ನಮ್ ತಾತ ವಯಸ್ಸಾಗಿದ್ದ ಕಾಲದಲ್ಲಿ ಸುಮ್ನೆ ಮಲ್ಕೊಂಡ್ ರೆಸ್ಟ್ ತಗೊಳೋದ್ ಬಿಟ್ಟು ಸಾಯೋದಿಕ್ ಮುಂಚೆ ಕುರಿ ಸಾಕ್ದ, ಮೇಕೆ ಸಾಕ್ದ, ಕೋಳಿ ಸಾಕ್ದ. ಆದ್ರೆ ತಲೆ ಕೆಟ್ಟವನು ಬಾತ್ಕೋಳಿ ಮಾತ್ರ ಸಾಕ್ಲಿಲ್ಲ, ಅವ್ನ್ ಸಾಕಿದ್ ನನ್ನನ್ನ. ಅದಕ್ಕೆ ನೋಡು ಸುಂದ್ರಿ, ನಾನೇ ತಾನೇ ನಿನ್ಗೆ ಹಾಲಿನ ಹಾಲು. ನನ್ ಕ್ಯಾರೆಕ್ಟರ್ನೇ ನೀನ್ ಅರ್ಥ ಮಾಡ್ಕೋತಾ ಇಲ್ಲ.
Well done, well done, well done, very good. ಬೇರೆಯವ್ರ ಸ್ಟೈಲು ಫಾಲೋ ಮಾಡ್ದಲೆ ನಿನ್ ಸ್ಟೈಲಲ್ಲಿ ನೀನ್ ಡೈಲಾಗ್ ಹೇಳ್ದೆ ನೋಡು, ಅವಾಗೇ ನೀನ್ ನಿಂತ್ಕೊಳ್ಳೋದು. ಇನ್ಮೇಲೆ ಇದನ್ನೇ ನೀನ್ ಫಾಲೋ ಮಾಡು, ಓಕೆ?
ನೀಟಾಗಿ ಎತ್ಕೊಡು ಐಟಮ್ಗಳೆಲ್ಲ.
ಯೋ ಹುಷಾರಾಗ್ರಯ್ಯ,
ಆಯ್ತು.
ಹುಷಾರಾಗಿ ಗಟ್ಟಿ ಇಟ್ಕೋ.
ಹೊಡೆದಾಕ್ಬಿಡ್ಬೇಡಿ.
ಹತ್ಕೊಡು.
ಏನೋ ಕಾಮಿಡಿ ಟೈಮ್ ಬರೋ ಟೈಮ್ ಆಯ್ತಾ?
ನೀನ್ ತಗೋ, ಕೊಡೋ,
ಇರು ಇರು ಇರು,
ಹಂಗಂತ ಲಾರಿಲೆಲ್ಲ ನೋಡಕ್ಕಾಗಲ್ಲ, ಮನೆಗೆ ಹೋಗೇ ನೋಡ್ಬೇಕು.
ಕೊಡುಗುರು ಇಲ್ಲಿ.
ಹೇಯ್, ಅದು ಕನ್ನಡಿನಪ್ಪ, ಹುಷಾರು.
ಸರಿ ಸರ್.
ಹಾ
ಹುಷಾರಾಗತ್ತೋ,
ಆಯ್ತಣ್ಣ, ಸರಿ ಸರ್.
ಸರ್, ವಕೀಲರಿಗೆ ನಮಸ್ಕಾರ ಸರ್, ನನಗೆ
ಎರಡು ಕಡೆ ಇಟ್ಕೋ.
I ಕೊಡೋದು
ಆಶೀರ್ವಾದ ಮಾಡಿ
ಇದ್ದಾಳಪ್ಪ ಇದ್ದಾಳ.
ಇರು ಇರು
ತಗೊಳಪ್ಪ.
ಇದೇ ತರ 6 ವರ್ಷಗಳ ಹಿಂದೆನೂ ಕೂಡ ಬಂದು ನಾನು
ಮಗ, ಗಟ್ಟಿ ಇಟ್ಕೊಳ್ಳೋ, ಆ ಕಡೆ ಇಟ್ಕೋ.
ಆಗೋಯ್ತು.
ಅನಾಥ, ನನಗ್ ದಾರಿ ತೋರಿಸಿ ಅಂತ ಇದೇ ತರ ಬಂದು ನನ್ನ
ಸ್ವಲ್ಪ
ಬೇರೆ ಏನಿದೆಯೋ
ಹತ್ರ
ಜರುಗಿಸ್ಕೋ.
ಐಟಮು?
ಕಾಲಿಡ್ಕೊಂಡಿದ್ದೆ. ನಾನು ಹೋದ್ರೆ ಹೋಗ್ಲಿ ಅಂತ ಸೆಕ್ಯೂರಿಟಿ ಕೆಲಸ ಕೊಡ್ಸಿದ್ದೆ.
ನೀರು ಇದೆ. ಸರಿ ಬಾ, ಹೋಗೋಣ.
ಒಂದಿನ ನೀನು ಏನ್ ಮಾಡ್ದೆ?
ಹೋಗೋಣ ಬಾ ಬೇಗ.
ನಿನ್ನನ್ನ ನಾನು ಆ ಫ್ಲಾಟಲ್ಲಿ ಸ್ವಲ್ಪ ದಿನ ಇರು ಅಂತ ಮಾತ್ರ ಹೇಳಿದ್ದೆ. ನೀನು ಸ್ಟ್ರೈಟ್ ಆಗಿ ಒಳಗಡೆ ಹೋಗಿ ಒಳಗಿದವ್ರನ್ನೆಲ್ಲ ಆಚೆ ಹಾಕಿ 6 ವರ್ಷದಿಂದ ಬಾಡಿಗೆ ಕೊಡ್ದೇನೆ ಯಾಮಾರಿಸ್ತಾ ಇದ್ಯಾ.
ಸರ್. ಈಗಲೂ ಕೂಡ ನಿಮ್ಮ ಅಮೌಂಟನ್ನ ನನ್ನಿಂದ ಒಂದೇ ದಿನ ಸೆಟಲ್ ಮಾಡಕ್ಕಾಗತ್ತೆ. ಆದ್ರೆ ನಮ್ಮಿಬ್ರು ಮಧ್ಯದಲ್ಲಿ ಅಂಟ್ಕೊಂಡಿದ್ದೆಲ್ಲ ಒಂದು ಅವಿನಾಭಾವ ಸಂಬಂಧ, ಅದು ಒಡೆದೋಗ್ಬಾರ್ದು ಅಂತ ಅನ್ಕೋತೀನಿ.
ನಿಂತರನೇ ಒಬ್ಬ ಫ್ರಾಡು ಕೂಡ ಹೀಗೆ ಮಾತಾಡ್ತಿದ್ದ. ಹೀಗೆ ನೈವಾಗಿ ಮಾತಾಡಿ ಒಂದು ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡ್ಬಿಟ್ಟ. ಅದ್ ಸರಿ, ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗು ಅಂತ ನಿನಗೆ ಯಾರು ಐಡಿಯಾ ಕೊಟ್ಟಿದ್ದೋ?
ಅಯ್ಯೋ, ಆ ಥರ ಎಲ್ಲ ಏನಿಲ್ಲ ಸರ್. ನಾಳೆ ನಾನು ಆ್ಯಕ್ಟ್ ಮಾಡಿರೋ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಿದೆ.
ಓ, ಸಿನಿಮಾ ರಿಲೀಸ್ ಆಗ್ತಾ ಇದ್ಯಾ?
<laughs> ಆ ಸಿನಿಮಾ ರಿಲೀಸ್ ಆದ್ಮೇಲೆ ನನ್ನ ಹುಡ್ಕೊಂಡು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಎಲ್ಲ ಬರ್ತಾರೆ ಸರ್. ಅಂತ ಟೈಮಲ್ಲಿ ನಾನು ಈ ಥರ ಕಿತ್ತೋಗಿರೋ ಒಂದು ಗುಡಿಸ್ಲಲ್ಲಿ ಇರ್ತೀನಿ ಅಂತಂದ್ರೆ ಚೆನ್ನಾಗಿ ಕಾಣಲ್ಲ ನೋಡಿ ಸರ್.
ಕಿತ್ತೋಗಿರೋ ಗುಡಿಸ್ಲು ಇದು.
<laughs> ಅಫ್ಕೋರ್ಸ್. ಅದಕ್ಕೆ ನನ್ನ ಕ್ಲೋಸ್ ಫ್ರೆಂಡ್ ಒಬ್ರು ಅವ್ರ ಬಂಗ್ಲಾಕಿನ ನನ್ನ ಕೈನಲ್ಲಿ ಕೊಟ್ಬಿಟ್ಟು ಭದ್ರವಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ಅವ್ರು ಫಾರಿನ್ಗೆ ಹೋಗ್ಬಿಟ್ರು. ನಾನು ಅಲ್ಲಿ ಹೋಗ್ಬಿಟ್ಟು ಉಳ್ಕೊಳ್ಳೋಣ ಅಂತ.
ಖಂಡಿತವಾಗ್ಲೂ ಹೋಗಪ್ಪ. ಅವ್ರು ಇಲ್ಲಿಗೆ ಬಂದ್ಮೇಲೆ ಅದೇ ಬಂಗ್ಲೆಲಿ ಗೂರ್ಖಾ ಕೆಲಸ ಮಾಡ್ಬೇಕು. ಆದ್ರೆ ಒಂದ್ ಮಾತು ಸತ್ಯ, ಇದೇ ರೀತಿ ನೀನು ನಮ್ದವ್ರಿಗೆಲ್ಲ ಮೋಸ ಮಾಡ್ತಾ ಇದ್ರೆ ಮನುಷ್ಯ ಕೈಯಿಂದ ತಪ್ಪಿಸ್ಕೋಬೋದು, ಆದ್ರೆ ಆ ದೇವರಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ.
ನನ್ನ ದಾರಿ ಅಡ್ಡ ದಾರಿ.
ಸರ್, ನಾವು ಯಟ್ಟಪ್ಪ ಸಿನಿಮಾ ಟೀಮಿಂದ ಮಾತಾಡ್ತಾ ಇದ್ದೀವಿ. ಗುಲ್ಬರ್ಗದಲ್ಲಿ ಮಾರ್ನಿಂಗ್ ಶೋ ಜನ ಹೇಗಿದ್ದಾರೆ ಸರ್? ಏನಂದ್ರಿ? ಟೀ ಮಾರೋದಕ್ಕೂ ಆಗಿಲ್ವಾ? ಥಿಯೇಟ್ರಲ್ಲಿ ಬರೀ 10 ಜನ ಇದ್ದಾರಾ? ಅದು ಥಿಯೇಟ್ರಲ್ಲಿ ಕೆಲಸ ಮಾಡೋರೇನಾ? ಹಾಂ.
ಗಾಂಧಿನಗರದಿಂದ ನಮಗೆ ಫೋನ್ ಬಂತು, ನಮ್ಮ ಸಿನಿಮಾ ರಿಲೀಸ್ ಆಗಿದ್ದೆ ಆ ಏರಿಯಾನೇ ಖಾಲಿ ಆಗ್ಬಿಟ್ಟಿದೆ ಅಂತ. ಬೇರೆ ಯಾರ್ದಾರು ಸಿನಿಮಾ ಹಾಕಿದ್ರೆ ಒಬ್ರೋ ಇಬ್ರೋ ಓಡಾಡ್ತಿದ್ರಂತೆ, ಈಗ ಒಬ್ರು ಇಲ್ವಂತೆ.
ಯಾಕೆ ಅಳ್ತಾ ಇದ್ದೀರಾ?
ಸಿನಿಮಾ ಸೂಪರ್ ಹಿಟ್ ಆಗುತ್ತೆ, ಲೈಫಲ್ಲಿ ಸೆಟ್ಲ್ ಆಗ್ಬೋದು ಅಂತ ತುಂಬಾ ಕನ್ಸುಗಳನ್ನ ಇಟ್ಕೊಂಡಿದ್ದೆ. ಆದ್ರೆ ಇಲ್ಲಿವರೆಗೂ ಒಂದ್ ಶೋನೂ ಫುಲ್ ಆಗಿಲ್ವಂತೆ. ನಾಳೆ ಎಲ್ಲ ಊರಿಂದ ಪೆಟ್ಟಿಗೆ ವಾಪಸ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈ ಸಿನಿಮಾ ಓಡ್ಲಿಲ್ಲ ಅಂದ್ರೆ ನಾನು ಸೂಸೈಡ್ ಮಾಡ್ಕೊಂತೀನಿ.
ತುಂಬಾ ಒಳ್ಳೆ ಐಡಿಯಾ. ಮಾತಾಡದೆ ನೀವು ಸೂಸೈಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಓಡುತ್ತೆ ಸಿನಿಮಾ.
ಏನ್ ಸರ್ ಹೇಳ್ತಿದ್ದೀರಾ?
ಅಯ್ಯೋ, ನಾನು ನಿಜವಾಗ್ಲೂ ಸೂಸೈಡ್ ಮಾಡ್ಕೊಳಕ್ ಹೇಳಿಲ್ಲ. ಸೂಸೈಡ್ ಮಾಡ್ಕೊಳ್ಳೋ ತರ ಆಕ್ಟ್ ಮಾಡಿ. ನೆಕ್ಸ್ಟ್ ಡೇ ನ್ಯೂಸ್ ಪೇಪರಲ್ಲೆಲ್ಲ ಹೆಡ್ಲೈನ್ ಅಲ್ಲಿ ನಟಿ ನಂದಿನಿ ಆತ್ಮಹತ್ಯೆ ಪ್ರಯತ್ನ ಅಂತ ಬರುತ್ತೆ. ಸಿನಿಮಾ ಭಯಂಕರವಾಗಿ ಪಿಕಪ್ ಆಗಿ ಸೂಪರ್ ಹಿಟ್ ಆಗ್ಬಿಡುತ್ತೆ. ನನ್ಗೆ ಅರ್ಥ ಆಗತ್ತೆ, ಅರ್ಥ ಆಗತ್ತೆ. ಪಾಯ್ಸನ್ ಏನ್ ಮಾಡ್ದು ಅಂತ ನೋಡ್ತಾ ಇದ್ರಲ್ವಾ? ವಿಷದ ಬಾಟ್ಲನ್ನ ನಾನೇ ತಗೊಂಡ್ ಬಂದಿದ್ದೀನಿ, ಇಲ್ಲಿ ನೋಡಿ. ಅಯ್ಯಯ್ಯೋ, ಏನ್ ಯೋಚಿಸ್ತಾ ಇದ್ದೀರಾ? ನೀವೇನ್ ಕುಡಿತೀರಾ? ಕುಡಿಯೋ ತರ ನಟಿಸ್ತೀರಾ ಅಷ್ಟೇ ತಾನೇ? ಇಲ್ಲಿ ನೋಡಿ, ಏನೂ ಆಗೋದಿಲ್ಲ, ನಾನೇ ತಗೊಡ್ತೀನಿ. ಇಲ್ಲಿ ನೋಡಿ, ಕುಡಿ ರಜೆ, ಕುಡಿ ರಜೆ, ಕುಡಿ ರಜೆ.
ಇಲ್ಲ ಇಲ್ಲ ಇಲ್ಲ, ಬೇಡ, ನನಗ್ ಬೇಡ, ಅಯ್ಯೋ ಬೇಡ.
ನಿಮ್ಮ ಮುಂದಿನ ಸಿನಿಮಾ ಭವಿಷ್ಯ ಚೆನ್ನಾಗಿರುತ್ತೆ. ಕುಡಿ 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 ಕುಡಿ, ತಗೊಳ್ಳಿ, ಕುಡೀರಿ. ಡಾಕ್ಟರ್, ನಂದಿನಿ ಬದುಕಬೇಕು, ಆದ್ರೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗೋದಕ್ಕೆ ತುಂಬಾ ದಿನ ಆಗ್ಬೇಕು.
ಸರ್ ನಂದಿನಿ ಮೇಡಮ್ ಅವರು ದಿಢೀರಾಗಿ ಸಾಯೋದಕ್ಕೆ ಕಾರಣ ಏನು ಸರ್?
ಈ ಸಿನಿಮಾದ ಕೊನೆ ದಿನದ ಶೂಟಿಂಗಲ್ಲಿ ಆ ಹುಡುಗಿ ಸೀನಲ್ಲಿ ಓಡ್ ಬಂದು ನನ್ನ ಗಟ್ಟಿಯಾಗಿ ತಪ್ಕೊಂಡು I love you ಅಂತ ಹೇಳುವಂಥ ಸೀನ್ನ ಡೈರೆಕ್ಟರ್ ಶಾರ್ಟ್ ಇಟ್ಟಿದ್ರು. ಆ ಹುಡುಗಿ ಓಡ್ ಬಂದು ನನ್ನ ಗಟ್ಟಿಯಾಗಿ ತಪ್ಕೊಂಡ್ಲು, ನಾನು ಸೀನ್ ಅಂತ ಹೇಳಿ ತಪ್ಕೊಂಡೆ. ಕೊನೆಗೆ ನೋಡಿದ್ರೆ ಅವಳು ನನ್ನ ನಿಜವಾಗ್ಲೂ ಲವ್ ಮಾಡ್ತಿದ್ಲು. ಅದಾದ್ಮೇಲೆ ನನ್ನ ಹಿಂದಿಂದೇನೆ ಬಂದು ನನ್ನ ಹುಚ್ಚಿ ಥರ ಪ್ರೀತಿಸ್ತಿದ್ಲು.
ಏಯ್, ಜ್ವಲ್ ಪಾರ್ಟಿ ಬರ್ತಿದ್ದಾನೆ, ಹೋಗು.
ಇಬ್ರು ಜೊತೆಲೆ ಊಟ ಮಾಡ್ತಾ ಇದ್ವಿ.
ಈ ಲವ್ ಸ್ಟೋರಿ ಕ್ಲೈಮ್ಯಾಕ್ಸ್ ಇವತ್ತು ನಮ್ಮನೇಲೇ ನಡೆದಿದ್ದು. ಬೆಳಿಗ್ಗೆ ನಮ್ಮ ಮನೆಗೆ ಬಂದು ನೀವು ನನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಂತ ನನ್ನ ಎದುರಿಸಿದ್ಲು. ನಾನೇನೋ ಹುಡುಗಾಟಕ್ಕೆ ಆ ಥರ ಹೇಳ್ತಾ ಇದ್ದಾಳೆ ಅಂತ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಆದರೆ ಕೊನೆಗೆ ನನ್ನನ್ನು ಈ ಸ್ಥಿತಿಗೆ ತಂದ್ಬಿಟ್ರು. ನಾನು ಚಿಕ್ಕ ವಯಸ್ಸಿಂದನೂ ಒಂದು ಇರುವೆ ನೊಣಕ್ಕೂ ಮೋಸ ಮಾಡ್ದವನಲ್ಲ. ಹಾಗಾಗಿ ನೀವು ಅದು ಇದು ಅಂತ ಬರೆದು ಆ ಹುಡುಗಿ ಜೀವನನ ಹಾಳು ಮಾಡಿಬಿಡ್ಬೇಡಿ. ಹೆಡ್ಲೈನ್ ನ್ಯೂಸ್ ಆಗಿ ಮಾತ್ರ ಇದನ್ನ ಬರೀಲೇಬೇಡಿ ನೀವು. Hi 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 hi, please down.
ನಮಸ್ತೆ ಸರ್, ನಾವು TV9 ಇಂದ ನ್ಯೂಸ್ ಸ್ಟಾರ್ ಪ್ರೋಗ್ರಾಮ್ಗೋಸ್ಕರ ಬಂದಿದ್ದೀವಿ.
ನಮಸ್ಕಾರ.
ನೀವು ಮಾಡಿದ ಮೊದಲನೇ ಸಿನಿಮಾನೇ ಸೂಪರ್ ಹಿಟ್. ನಿಮಗೆ ಈ ಸಿನಿಮಾದಲ್ಲಿ ಚಾನ್ಸ್ ಹೇಗೆ ಸಿಕ್ತು?
ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಲಂಡನ್ನಲ್ಲಿ ದೊಡ್ಡ ರಾಯಲ್ ಫ್ಯಾಮಿಲಿ. ನಾನು ಒಬ್ಬನೇ ಬಿಸ್ನೆಸ್ ಮಾಡೋದಕ್ಕೆ ಅಂತ ಇಂಡಿಯಾಗೆ ಬಂದೆ. ಆಗ ಏರ್ಪೋರ್ಟಲ್ಲಿ ಒಬ್ಬರು ಫಿಲ್ಮ್ ಡೈರೆಕ್ಟರ್ ನನ್ನ ನೋಡಿದ್ರು. ನೋಡಿ ಸರ್, ನೀವು ಎಷ್ಟು ಹೈಟ್ ಇದ್ದೀರಾ, ಅಮಿತಾಬ್ ಬಚ್ಚನ್ ಥರ ಇದ್ದೀರಾ ಅಂತ ಹೇಳಿದ್ರು. ನೀವ್ಯಾಕೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬಾರ್ದು ಅಂತ ಕೇಳಿದ್ರು. I say no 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 no, ನನಗೆ ಸಿಕ್ಕಾಪಟ್ಟೆ ಬಿಸ್ನೆಸ್ ಇದೆ, ನಾನು ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದೆ. Then all of a sudden ಅವ್ರು ನನ್ನ ಕಾಲಿಗೆ ಬಿದ್ಬಿಟ್ರು. ನನಗೆ ತುಂಬ ಗಿಲ್ಟಿ ಆಗೋಯ್ತು, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. Finally I said yeah.
ಇವಾಗ ನಿಮಗೆ ಸುಮಾರು ಫಿಲಮ್ಗಳು ಬುಕ್ ಆಗಿದೆ. ಅದನ್ನೆಲ್ಲ ನೀವು ಮುಗಿಸ್ತೀರಾ ಅಥವಾ ಲಂಡನ್ಗೆ ಹೋಗ್ಬಿಡ್ತೀರಾ?
Actually I like Karnataka very much because ಇಲ್ಲಿ ಸ್ವಾಭಿಮಾನಿಗಳು ತುಂಬ ಜನ ಇದ್ದಾರೆ. ಬೇರೆ ಸ್ಟೇಟಿಂದ ಬಂದರೆ ದೇವಸ್ಥಾನ ಕಟ್ತಾರೆ, ಇದೇ ಊರಿನವ್ರಿಗೆ ಚಪ್ಪಲಿ ಹೊಡಿತಾರೆ. So I like this place too much.